ಎಲ್ಲರೂ ಚೆನ್ನಾಗೇ ಇರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸಿಬ್ಲಿಂಗ್ಸ್ ಕ್ವೆಶನ್ಸ್ ಅಂತ. ನಮ್ಮ ಮೂವರು ಅಕ್ಕ ತಂಗಿಯರು ನಾವು ಕೆಲವು ಕ್ವೆಶನ್ಸ್ ನಾನು ನಿನ್ನೆ ಹೀಗೆ ರೆಡಿ ಮಾಡ್ಕೊಂಡಿದ್ದೆ, ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ ನನ್ನ ವಾಯ್ಸ್ನಲ್ಲೇ. ಸೊ ಅದನ್ನ ಪ್ಲೇ ಮಾಡ್ತೀನಿ, ಅದಕ್ಕೆ ನಾವು ಜಸ್ಟ್ ರಿಪ್ಲೈ ಕೊಡ್ಕೋತೀವಿ. ಯಾವ್ಯಾವ ಕ್ವೆಶನ್ಸ್ ಅಂತ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಇವಳು ನನ್ನ ತಂಗಿ, ಇವಳಿಗೆ ನಾವು ಮನೇಲಿ ಚಿನ್ನು ಅಂತ ಕರಿತೀವಿ, ಸೊ ಗಾಯನ ಅಂತ. ಸೊ ನಮ್ಮ ಅಕ್ಕ ಹೀರೋಯಿನ್ ಥರ ಎಂಟರ್ ಆದರು ಲೇಟಾಗಿ. ಓಕೆ, ಸೊ ಸ್ಟಾರ್ಟ್ ಮಾಡೋಣ.
Yes, sure.
Okay, yeah.
तो you mean caption वाला किनी देख. This वाला किनी की देख एकदा. ती गोई. It's better check once.
Yeah, okay. So ಈ ವಿಡಿಯೋ ನಮ್ಮ ಅಕ್ಕನ ಚಾನಲಲ್ಲೂ ಬರುತ್ತೆ. ಸೊ ಅಲ್ಲಿ ವಿಡಿಯೋ ರೆಕಾರ್ಡ್ ಆಗ್ತಿದೆ ಅವರ ಕ್ಯಾಮ್ರಾದಲ್ಲಿ. ಸೊ ಫಸ್ಟ್ ಕ್ವೆಶನ್,
ಯಾರು ಜಾಸ್ತಿ ಜೋರಾಗಿ ಮಾತಾಡೋದು?
ಯಾರು ಜಾಸ್ತಿ ಜೋರಾಗಿ ಮಾತಾಡೋದು? ಅಕ್ಕ, ನಮ್ಮ ಅಕ್ಕ ತುಂಬಾ ಲೌಡ್ ವಾಯ್ಸ್, ತುಂಬಾ ಜೋರಾಗಿ
Even ಇವಳು ಕೂಡ.
ತುಂಬಾ ಜೋರಾಗಿ
ಮಾತಾಡ್ತಾರೆ,
Both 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 both.
ಮಾತಾಡ್ತಾಳೆ.
ನಾನು ಇವಳು ಇಬ್ರು.
ತುಂಬಾ ದೊಡ್ಡ ವಾಯ್ಸ್.
ನ್ಯಾಯವಾಗಿ ಮಾತಾಡು.
ಫಸ್ಟ್ ನೀನೇ,
ನಾನು ಅವಳು ಇಬ್ರು.
ನೀನು ನೀವೇ
ಫಸ್ಟ್ ನೀನು.
ನಾನು ಓಕೆ, I agree. ನಾನು ಅವಳು ಇಬ್ರು ಇಬ್ರು ಇಬ್ರು.
ಇವಳನು ಮಾತಾಡ್ತಾಳೆ ಜೋರಾಗಿ, ಅಕ್ಕನೂ ಜೋರಾಗಿ ಮಾತಾಡ್ತಾಳೆ.
ಸಿಟ್ಟು ಬಂದ್ರೆ ಇವಳುನು.
ಹಾ, ಸಿಟ್ಟು ಬಂದು ನೀನು.
ಸಿಟ್ಟು ಬಂದ್ರೆ ಸ್ವಲ್ಪ ಸ್ವಲ್ಪ ಜೋರಾಗಿ ಅಷ್ಟೇ, ಇವಳ ತರ ಅಲ್ಲ.
ನಾನು ಕೂಡ ಸಿಟ್ಟು ಬಂದು ಸ್ವಲ್ಪ ಜೋರಾಗಿ.
ಇಲ್ಲ ಇಲ್ಲ. ಸರಿ, ನೆಕ್ಸ್ಟ್. ಓಕೆ,
ಯಾರು ತಮ್ಮ ರೂಮನ್ನು ಜಾಸ್ತಿ ಕೆಟ್ಟದಾಗಿ ಗಲೀಜಾಗಿ ಇಟ್ಕೊಳ್ಳೋದು?
ಯಾರು ತಮ್ಮ ರೂಮ್ ಅನ್ನು ಜಾಸ್ತಿ ಕೆಟ್ಟದಾಗಿ ಗಲೀಜಾಗಿ ಇಟ್ಕೊಳ್ಳೋದು? ಅವಳ ರೂಮ್ ಅಂತೂ ಯಪ್ಪ ದೇವ, ಅಷ್ಟು ಕೆಟ್ಟದಾಗಿ ಇಟ್ಕೊಂಡಿದ್ದ.
Horrible, horrible, horrible.
Horrible, terrible.
Can't even imagine.
Okay, so ಇಲ್ಲಿ ಪ್ಲೇ ಮಾಡ್ತೀನಿ, ನಿಮಗೆ ಕೇಳಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಇನ್ನೊಂದ್ಸಲ ನಾನು ಕ್ವೆಶನ್ ರಿಪೀಟ್ ಮಾಡ್ತೀನಿ, ಆಮೇಲೆ ಆನ್ಸರ್ ಮಾಡೋಣ.
ಆಮೇಲೆ ಆನ್ಸರ್ ಮಾಡು.
ಓಕೆ, ಈಗ ಥರ್ಡ್ ಒನ್,
ಯಾರು ತುಂಬಾ ನೀಟಾಗಿ ರೂಮನ್ನ ಇಟ್ಕೊಳ್ಳೋದು?
ಯಾರು ರೂಮನ್ನ ತುಂಬಾ ನೀಟಾಗಿ, ಓಕೆ, ಯಾರು ರೂಮನ್ನ ತುಂಬಾ ನೀಟಾಗಿ ಇಟ್ಕೊಳ್ಳೋದು?
ಯಾರು
ಯಾರು ಇಲ್ಲ.
ನಾನು. ಏಯ್ ಏಯ್ ಅಶಾ.
ಇಬ್ರು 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 ಇಬ್ರು. ನಾನು ಇಬ್ರು ಇಬ್ರು ಇಬ್ರು.
ಓಕೆ, ಇಬ್ರು. ಓಕೆ, ನೆಕ್ಸ್ಟ್,
ಯಾರು ಜಾಸ್ತಿ ತಿನ್ನೋದು?
ಯಾರು ಜಾಸ್ತಿ ತಿನ್ನೋದು? ಯಾರು ಜಾಸ್ತಿ ತಿನ್ನೋದು?
ನಾನೇ.
ಡಯಟ್ ಡಯಟ್ ಆಪಲ್ ಕೊಡ್ರಿ, ಡಯಟ್ ಡಯಟ್ ಅಂತಂತಾಳೆ.
ಡಯಟ್ ಅಂತಾಳೆ. ಡಯಟ್, ಅಯ್ಯೋ ನಾನು ಡಯಟ್ ಮಾಡಬೇಕು.
ಆಪಲ್ ತಿಂತಾಳೆ, ನಾನ್ ವೆಜ್ ಮಾಡಿದ್ರೆ ನಾನ್ ವೆಜ್ ತಿಂತಾಳೆ. ತಿಂದು ಡಯಟ್ ಹಾಳಾಯ್ತಲ್ಲೇ, ಗ್ರೀನ್ ಟೀ ಕುಡಿತೀನಿ ಅಂತಂತಾಳೆ. ದಿನಾ ಡಯಟ್ ಅಂತಂತಾಳೆ. ಡಯಟ್ ಕ್ಯುಕುಂಬರ್ ತಿಂತೀನಿ ಅಂತಾಳೆ, ಕುಕ್ಕುಂಬರ್ ತಿಂತಾಳೆ. ಮತ್ತೆ ಏನಾದ್ರು ಮನೇಲಿ ಏನಾದ್ರು ಮಾಡಿದ್ರೆ ಅದು ತಿಂದು ಗ್ರೀನ್ ಟೀ ಕುಡಿತೀನಿ, ಇವ ನಾಳೆಯಿಂದ ಸ್ಟ್ರಿಕ್ಟ್ ಡಯಟ್ ಅಂತಂತಾಳೆ. ಮತ್ತೆ ಅದು ಅಫರ್ಮೇಶನ್ ತಗೊಂಡು ಮತ್ತೆ ನೆಕ್ಸ್ಟ್ ಡೇ ಮತ್ತೆ ಏನಾದ್ರು ಡಯಟ್ ಐಟಮ್ಸ್ ಏನಾದ್ರು ತಿಂದು ಮತ್ತೆ ಮನೆ ಅಡುಗೆ ಅದು ತಿಂತಾಳೆ.
ನಿನ್ನೆ ರಾತ್ರಿ ಏನು ಸುಮ್ಮನೆ ಜಿಲೇಬಿ ತಂದಿಟ್ಟಿದ್ದೆ, ನನಗಿಷ್ಟ ನಮ್ಮೂರಿಂದು. ಸೊ ಡಯಟ್ ಅಪ್ಪ, ನಾನು ಏನು ತಿನ್ನಲ್ಲ ಅಂದ್ಲು. ಸರಿ, ನಾನು ಅವಳಿಗೆ ತಗೋ ತಿನ್ನು ಅಂತಾನು ಹೇಳಿಲ್ಲ, because diet ಹಾಳಾಗುತ್ತೆ, ಪಾಪ ಡಯಟ್ ಮಾಡ್ತಿದ್ದಾಳೆ ಅಂತ. ಮಮ್ಮಿ ರಾಗಿ ಸೂಪ್ ಯಾವ ರೀತಿ ಮಾಡೋದು ಅಂತ ರೆಸಿಪಿ ಎಲ್ಲ ಕೇಳಿ ತಿಳ್ಕೊಂತಿದ್ಲು. ಆಮೇಲೆ ಒಂದು ಹಾಫ್ ಅನ್ ಅವರ್ ಆದ್ಮೇಲೆ ನೋಡ್ತೀನಿ, ಪೂರ್ತಿ ಕವರ್ ತಗೊಂಡು ಅಂತ ತಿಂತಿದ್ದಾಳೆ.
ಓಟ್ಸ್ ಪ್ಯಾಕೆಟ್ ತಂದಿಟ್ಟಿದ್ದಾಳೆ. ಓಟ್ಸ್ ಪ್ಯಾಕೆಟ್ 1 kg packet ಅದು ತಂದು ನಿಯರ್ಲಿ ಒಂದು ಮಂತ್ ಆಯ್ತು, ಒಂದು ಚೂರು ಖಾಲಿ ಮಾಡಿಲ್ಲ. ನಾನು ಅದನ್ನ ಯೂಸ್ ಮಾಡ್ತಾ ಇದ್ದೀನಿ.
ನಂದು ಯೂಸ್ ಮಾಡ್ತಿದ್ಯಾ?
ಅದು ಒಂದು ಮಂತ್ ಆಗಿದೆ, ಇನ್ನೊಂದು ಮಂತ್ 2 ಮಂತ್ಸ್ ಆದ್ರೆ ಎಕ್ಸ್ಪೈರಿ ಆಗುತ್ತೆ. ಅಟ್ಲೀಸ್ಟ್ ನಾನು ಯೂಸ್ ಮಾಡ್ತಿದ್ದೀನಿ.
Okay, next.
ಯಾರು ಜಾಸ್ತಿ ಜಗಳ ಮಾಡೋದು?
ಯಾರು ಜಾಸ್ತಿ ಜಗಳ ಮಾಡೋದು? ಮಮ್ಮಿ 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 ಕೂಡ ಅಲ್ಲಿಂದ ವಾಯ್ಸ್ ಬರ್ತಿದೆ.
ನ್ಯಾಯಕ್ಕೋಸ್ಕರ ಹೋರಾಡ್ತೀನಿ ಅಷ್ಟೇ. ನಾನು ನ್ಯಾಯಕ್ಕೋಸ್ಕರ ಹೋರಾಡ್ತೀನಿ. ನ್ಯಾಯ ಅನ್ಯಾಯವಾಗಿ ಮಾತುಗಳು ನಡೀತಿರುತ್ತೆ, ಅದಕ್ಕೋಸ್ಕರ
ಏನ್ ಮಮ್ಮಿ ಮಮ್ಮಿ ಯಾರು ಜಾಸ್ತಿ ಜಗಳ ಮಾಡೋದು? ನಮ್ಮಕ್ಕ ಹೆಸರು ಹೇಳ್ತೀಯಾರ. ಮಮ್ಮಿ ಕೂಡ ಅಲ್ಲಿಂದ ವಾಯ್ಸ್ ಬರ್ತಿದೆ ಕಿಚನ್ ಇಂದ.
ನಾನು ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋರಿಗೆ ಜಗಳ ಗಂಟೆ ಅಂತಾನೆ ಅನ್ನೋದು. ನನ್ನ ಸಬ್ಸ್ಕ್ರೈಬರ್ಸ್ ಗೊತ್ತು, ನನ್ನ ಸ್ಟೂಡೆಂಟ್ಸ್ ಗೊತ್ತು, ನನ್ನ ಅಚ್ಚುಮೆಚ್ಚಿನ ನನ್ನ ಫ್ಯಾಮಿಲಿ ಮೆಂಬರ್ಸ್ ಗೊತ್ತು ನಾನು ಹೇಗೆ ಅಂತ.
ಓಕೆ ಓಕೆ.
ನ್ಯಾಯಕ್ಕೋಸ್ಕರ ಹೋರಾಟ, ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ನ್ಯಾಯಕ್ಕಾಗಿ ಹೋರಾಟ ಮಾಡೋರು ಜೋರ ಮಾತಾಡ್ತಾರೆ, ಜೋರ ಮಾತಾಡೋರು ಜಗಳ ಗಂಟೆ ಅಂತಾರೆ. Am I right?
Next,
ಯಾರು ಜಾಸ್ತಿ ಫನ್ನಿ, ಅಂದ್ರೆ ಜಾಸ್ತಿ ಕಾಮಿಡಿ ಮಾಡೋದು?
ಯಾರು ಜಾಸ್ತಿ ಫನ್ನಿ ಆಗಿರೋದು, ಕಾಮಿಡಿ ಮಾಡೋದು?
ಇದಕ್ಕೇನನ್ಬೇಕು? ಜಗಳ ಗಂಟೆ ಅಂತೆ, ಕಾಮಿಡಿ ಅಂತೆ.
ನೋ ಕಾಮೆಂಟ್ಸ್, No comments. ತುಂಬಾ ಸೋಷಿಯಲ್, ತುಂಬಾ ಕಾಮಿಡಿ ಮಾಡ್ತಾರೆ. Okay, next.
ಯಾರು ತುಂಬಾ ಲೇಜಿ?
ಯಾರು ತುಂಬಾ ಲೇಜಿ? ತುಂಬಾ ಲೇಜಿ.
ವಿಚಿತ್ರ ಲೇಸಿ, ತುಂಬಾ ಲೇಸಿ.
12 ಗಂಟೆವರೆಗೂ ನಿದ್ದೆ ಮಾಡ್ತಾಳೆ.
ಎಸ್,
ಬೆಳಗ್ಗೆ ಎದ್ದಾಡ್ತಾಳೆ, 8 o'clock ಎದ್ಬಿಟ್ಟು ಬ್ರಷ್ ಮಾಡ್ತಾಳೆ, ಹೋಗಿ ಮಲ್ಕೊಂತಾಳೆ. ಬಂದ್ ಟಿಫನ್ ತಿಂತಾಳೆ, ಹೋಗಿ ಮಲ್ಕೊಂತಾಳೆ.
ನಂಗೆ ನಿದ್ದೆನೇ ಆಗಿಲ್ಲ ಕಣ್ರೇ ಅಂತಂತಾಳೆ. ಮತ್ತೆ ಅಷ್ಟೊಂದು ಮಲಗಿ ನಿದ್ದೆನೇ ಆಗಿಲ್ಲ ಕಣ್ರೇ ಅಂತಂತಾಳೆ. ಅವಳೇ ಲೇಸಿ, ತುಂಬಾ ಲೇಸಿ.
ರಾತ್ರಿ 2 ಗಂಟೆವರೆಗೂ ದೆವ್ವ ತರ ತಿರ್ಗಾಡ್ತಿರ್ತಾಳೆ. ತಾವು ಹೆದರ್ಕೋಬೇಕು.
ಇವಳು ಎಷ್ಟೊಂದ್ಸಲ ನನ್ನನ್ನು ನೋಡಿ ಕಿರ್ಚಾಡಿದಾಳೆ.
ಕಿರ್ಚಾಡಿದಾಳೆ.
ನನ್ನ ಪಾಡಿ ನಾನು ಸುಮ್ಮನೆ ರಾತ್ರಿ ವಾಶ್ರೂಮಿಗೆ ಏನಾದ್ರು ಓಡಾಡ್ತಿದ್ರೆ ನನ್ನ ಪಾಡಿ ನಾನು ಹೋಗ್ತಿರ್ತೀನಿ ನೋಡಿ, ಅಮ್ಮ ಅಂತ ಕಿರ್ಚ್ಕೊಳ್ತಾಳೆ. ಏನಕ್ಕೋಸ್ಕರ? ಅಯ್ಯೋ ದೆವ್ವ ಥರ ಓಡಾಡ್ತಾಳೆ ಅಂತಂತಾಳೆ ನನಗೆ ವಾಪಸ್.
ಆಮೇಲೆ ರಾತ್ರಿ ಎಲ್ಲ ಓಡಾಡ್ತಾ ಯಾರು ಯಾರು ಅಂತ ಕಿರ್ಚಾಡ್ತಿದ್ದಳು ರಾತ್ರಿ.
ಏಯ್ ಏಯ್ ಏಯ್
ಯಾರು ಯಾರು ಯಾರು
ಯಾರು ಯಾರು
ಏಯ್,
ಯಾರು ಯಾರು ಯಾರು?
ನನಗೆ ಕತ್ಲು ಅಂದ್ರೆ ಭಯ.
ನಿಜವಾಗಿಯೂ ಅವಳು ಅಲ್ಲಿ ಜಾಬಿಗಂತ ಹೋಗಿದ್ದಾಳಲ್ಲ, ಅಲ್ಲಿ ಹೋದಾಗ್ಲಿಂದ ಅದು ಯಾರು ಯಾರು ಅಂತ ನನ್ನ ಮಾತ್ರ ನಾವು ಮಿಸ್ ಮಾಡ್ಕೊಳ್ತೀವಿ, ಇನ್ನು ಯಾವ್ದ್ರ ಬಗ್ಗೆ ಮಿಸ್ ಮಾಡ್ಕೊಳ್ತಿಲ್ಲ.
ಓಕೆ, ನೆಕ್ಸ್ಟ್.
ಯಾರು ಫೋಟೋಜೆನಿಕ್?
ಓಕೆ, ಅಂದ್ರೆ ಯಾರು ಫೋಟೋಜೆನಿಕ್, ಫೋಟೋ ಚೆನ್ನಾಗಿ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಕಾಣೋದು ಯಾರು?
ಇವರಿಬ್ರು. ನಾನ್ ಚೆನ್ನಾಗಿ ಕಾಣಲ್ಲ.
ಓಕೆ, ಇವಳು ಕಾಣ್ತಾಳೆ, ಬಟ್ ನಾನ್ ಫಸ್ಟ್, ನಾನ್ ಫಸ್ಟ್, ನಾನ್ ಫಸ್ಟ್.
ನಾನು ಫಸ್ಟ್, ನಾನು ಫಸ್ಟ್, ನಾನು ಫಸ್ಟ್. ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಯಾರು ಚೆನ್ನಾಗಿ ಕಾಣ್ತಾರೆ ಅಂತ ಅವರಿಗೆ ಗೊತ್ತು.
ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ, ಕಾಮೆಂಟ್ ಮಾಡಿ ತಿಳಿಸಿ ಫೋಟೋಸಲ್ಲಿ ಯಾರು ಚೆನ್ನಾಗಿ ಕಾಣೋದು ಅಂತ.
ನಾನು ಇನ್ಸ್ಟಾಗ್ರಾಮ್ ಫಾಲೋವರ್ಸಿಗೆಲ್ಲ ಗೊತ್ತು ಯಾರು ಚೆನ್ನಾಗಿ ಕಾಣ್ತಾರೆ ಅಂತ. ತಿಳಿಸಿ ತಿಳಿಸಿ. ಇನ್ಸ್ಟಾಗ್ರಾಮ್ ID Lekhapriya 82.
ನಂದು ಇನ್ಸ್ಟಾಗ್ರಾಮ್ ಅಂಡರ್ ಸ್ಕ್ವೇರ್ ಅಂದ್ರೆ ಸಾರಿ Nikhita Priya's _supertips.
ನನ್ನ ಪ್ರೈವೇಟ್ ಅಕೌಂಟ್.
ನಾನೇ
Okay, next.
ಯಾರು ಫೋಟೋಜೆನಿಕ್?
ಓಕೆ, ಇದಾಯ್ತು.
ತುಂಬಾ ಕೇರಿಂಗ್ ಮಾಡೋದು.
ವೇಟ್ ವೇಟ್, ಪ್ಲೇ ಆಗ್ತಿದೆ.
ಯಾರು ಜಾಸ್ತಿ? ಯಾರು ತುಂಬಾ ಕೇರಿಂಗ್?
ಕೇರಿಂಗ್ ಆಯ್ತಾ?
ಇಲ್ಲ ಇನ್ನು
ಯಾರು ತುಂಬಾ ಕೇರಿಂಗ್ ಮಾಡೋದು? ಅಕ್ಕ ಕೇರ್ ಮಾಡ್ತಾಳೆ.
ಇಬ್ರು.
ಆ್ಯಂಡ್ ನನ್ನ ತಂಗಿ. ನನಗೆ ಅಷ್ಟೊಂದು ಕೇರಿಂಗ್ ಬರಲ್ಲ. ಫಸ್ಟ್ ನಮ್ಮ ಅಕ್ಕ, ಅಂದರೆ ರಫ್ ಕೇರಿಂಗ್ ನಮ್ಮ ಅಕ್ಕಂದು. ಅಕಸ್ಮಾತ್ ಎಲ್ಲ ಕೆಲವು ಸಲ ಹುಷಾರಿಲ್ಲ, ಊಟ ಸೇರಲ್ಲ ಅಲ್ವಾ, ಬಂದು ಬಾಯಲ್ಲಿ ತುರುಕ್ತಾಳೆ, ಊಟನ ಬೈತಾಳೆ.
ಬೈತೀನಿ, but because they must care, take care.
So ಆವಾಗ ಆಟೋದವ್ರು ಎಲ್ಲರೂ ಹಾಗೆ ಇರೋದಿಲ್ಲ. ಸೊ ಅವರೊಬ್ರು ಮಾತ್ರ ಆ ರೀತಿ ಮಾಡಿದ್ರು. ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳಿದ್ವಿ, ಅಕ್ಕಿ ಚೀಲ ಇತ್ತು. ಸೊ ಅವರು ಏ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಾನು ಸುಮ್ಮನೆ ಸೈಲೆಂಟ್ ಆಗಿದ್ದೆ, ಸರಿ ಅಣ್ಣ ಓಕೆ. ಆವಾಗ ನನ್ನ ತಂಗಿ ಚಾಮುಂಡಿ ಆಗಿದ್ಲು, ಅವ್ರ ಮೇಲೆ ಫುಲ್ ರೇಗಾಡಿದ್ಲು. ನೆನಪಿದೆಯಾ ನಿನಗೆ? ನೆನಪಿಲ್ಲ, ಅಲ್ಲಿ ಗಣೇಶನ ದೇವಸ್ಥಾನದ ಹತ್ರ. ಸೊ ನಿನಗಿದ್ರೆ ಇರಕ್ಕಾಗಲ್ಲ ನಿಖಿತಾ, ಪ್ರಪಂಚದಲ್ಲಿ ನೀನ್ ಬದುಕಲ್ಲ, ಸ್ವಲ್ಪ ಜೋರು ಇರ್ಬೇಕು, ಅವ್ರು ಹಿಂಗ ಅಂದಾಗ ಸ್ವಲ್ಪ ಜೋರ್ ಮಾಡ್ಬೇಕು, ಯಾಕಂದ್ರೆ ಅವ್ರು ಸ್ವಲ್ಪ ರಫ್ ಆಗಿ ಹೇಳಿದ್ರು. ಸೊ ಅವತ್ತು ನನ್ನ ತಂಗಿಯ ಸಿಟ್ಟು ಚಾಮುಂಡಿ ಅವತಾರ ಅಂದಮೇಲೆ ನನಗೋಸ್ಕರ ಅದು ಫೈಟ್ ಮಾಡಿದ್ದು, ಅದು ನಾನು ಅವಾಗ ನೆನ್ಸ್ಕೊಂಡೆ. Maybe you don't remember that.
ಕೆಲವು ಇನ್ಸಿಡೆಂಟ್ಸ್ ಎಲ್ಲ ಮರ್ತೋಗಿರ್ತೀವಿ, ಬಟ್
ನಮ್ಮ ಅಕ್ಕ ಅಂತೂ ಅವಳು ಹೇಗೆ ಇರ್ಲಿ ಫಸ್ಟ್ ಓಡೋಗ್ತಾಳೆ, ಫಸ್ಟ್ ಅವರನ್ನ ಹೊಡಿತಾರೆ ಇಲ್ಲ ಬೈತಾಳೆ, ಆಮೇಲೆ ಬಂದು ಇದ್ ಮಾಡ್ತಾಳೆ.
ಅಕ್ಕ ಒಂಥರ ನಮ್ ಜೊತೆ ಬ್ರದರ್ ತರ.
ರೌಡಿ ರೌಡಿ ಬೇಬಿ.
ಬಾಯಿ ಕಡೆ.
ಯಾರು ತುಂಬಾ ಜವಾಬ್ದಾರಿ?
ತುಂಬ ರೆಸ್ಪಾನ್ಸಿಬಲ್ ಯಾರಿಗೆ ಅಂತ. ಸೊ ರೆಸ್ಪಾನ್ಸಿಬಲ್ ಎಲ್ಲರೂ, ಮೂವರು. ಇಲ್ಲ, ಮೂವರು ರೆಸ್ಪಾನ್ಸಿಬಲ್.
ಇಲ್ಲ, ನಿಜವಾಗ್ಲೂ ರೆಸ್ಪಾನ್ಸಿಬಲ್ ಅಂದರೆ ನಾನೇ.
ಸರಿ,
ಅಂದರೆ ಆಲ್ಮೋಸ್ಟ್ ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಅಂದರೆ ನಾನೇ. ಬಟ್ ಓವರ್ ರೆಸ್ಪಾನ್ಸಿಬಲ್ ಅಂದರೆ ಇವಳು.
ಓಕೆ,
ಅಗ್ಲಗ್ಲ ಎದ್ದೊಳೋದು, ರಾತ್ರಿ ಎಲ್ಲ ಮಲಗಲ್ಲ. ಅಗ್ಲಗ್ಲ ಎಷ್ಟು ಸಾರಿ ನೋಡ್ಬೋದು
ಕರೆಕ್ಟ್.
ಯಾಕಂದ್ರೆ
ಡೋರ್ ಲಾಕ್ ಆಗಿದೆಯಾ ಅಂತ,
ಲಾಕ್ ಆಗಿದೆಯಾ?
ಅಕ್ಕ ಪದೇ ಪದೇ ಲಾಕ್ ಓಪನ್ ಮಾಡಿರ್ತಾಳೆ.
ಗ್ಯಾಸ್ ಆಫ್ ಆಗಿದೆಯಾ?
ಗ್ಯಾಸ್ ಆಫ್ ಆಗಿದೆಯಾ,
ರೆಗ್ಯುಲೇಟರ್ ಆಫ್ ಮಾಡಿದ್ದೀರಾ?
ತುಂಬ ತುಂಬ ಸರಿ ಅಗ್ಲಗ್ಲ ಕಿಚನ್ಗೆ ಹೋಗೋದು, ಗ್ಯಾಸ್ ಆಫ್ ಆಗಿದೆಯಾ, ರೆಗ್ಯುಲೇಟರ್ ಆಫ್ ಆಗಿದೆಯಾ, ಅಗ್ಲಗ್ಲ ಡೋರ್ ಲಾಕ್ ಆಗಿದೆಯಾ, ಅಗ್ಲಗ್ಲ
ಯಾಕೆ ಇವಳು ಅಗ್ಲಗ್ಲ ಆನ್ ಮಾಡಿರ್ತಾಳೆ, ಅದಕ್ಕೆ ಅಷ್ಟು ಕೇರಿಂಗ್ ಇಂದ ನೋಡ್ತಿರ್ತೀನಿ.
ಇವಳು MBAಗೆ ಓದೋದಕ್ಕೆ ಬ್ಯಾಂಗ್ಳೂರಿಗೆ ಹೋಗಿದ್ಲು, PGಯಲ್ಲಿ ಇದ್ಲಲ್ಲಿ. ಸೊ ಅಲ್ಲೂ ಕೂಡ ಅಷ್ಟೇ, ಮಮ್ಮಿಗೆ ರಾತ್ರಿ ಫೋನ್ ಮಾಡಿ ರೆಗ್ಯುಲೇಟರ್ ಆಫ್ ಮಾಡಿದ್ದೀರಾ, ಗ್ಯಾಸ್ ಆಫ್ ಮಾಡಿದ್ದೀರಾ, ಡೋರ್ ಲಾಕ್ ಹಾಕಿದ್ದೀರಾ?
ಅಲ್ಲಿಂದ ಫೋನ್ ಮಾಡಿ ಅಗ್ಲಗ್ಲ.
Yes, correct.
ಅದಕ್ಕೆ ನಾನು ಅಂತಿದ್ದೆ, ಅಲ್ಲಿಂದ ಬಂದು ಡೋರ್ ಲಾಕ್ ಮಾಡಿ ಗ್ಯಾಸ್ ರೆಗ್ಯುಲೇಟರ್ ಆಫ್ ಮಾಡಿ ಹೋಗು ಅಂತಂತಿದ್ದೆ.
ಅಕ್ಕ ಆ್ಯಂಡ್ ಇವಳು ಇಬ್ರು.
PGಯಲ್ಲಿ ಎಲ್ಲಿದ್ದೆ? ಅಣ್ಣನ ಮನೇಲಿದ್ದೆ.
ಸಾರಿ, ಒಂದು 4 ಡೇಸ್ ಇದೆಯಲ್ಲ ಆವಾಗಿಂದಷ್ಟೇ.
PGಲಿ ಸ್ವಲ್ಪ ದಿನ ಇದೆಯಲ್ಲ, 4 ಡೇಸ್ ಇಲ್ಲ, ಎಲ್ಲ ಫೀಸೆಲ್ಲ
ಓಕೆ, 4 ಡೇಸ್ PGಲಿ ಇದ್ಲು,
ಕಾಲೇಜ್ ದೂರ
ಕಟ್ಬಿಟ್ಟಿದ್ವಿ.
ಅಡ್ಜಸ್ಟ್ ಆಗಲಿಲ್ಲ ಅಂತ.
ಆಗುತ್ತೆ ಅಂತ 4 ಡೇಸ್ ಇದ್ದೆ.
ಕಾಲೇಜಿಗೆ ಹತ್ರ ಆಗ್ತಿತ್ತದು.
ಕಾಲೇಜಿಗೆ ಹತ್ರ ಆಗ್ತಿತ್ತು PG, ಫೀಸೆಲ್ಲ ಕಟ್ಬಿಟ್ಟಿದ್ವಿ, ಒಂದು ಫ್ಲೋರೆಲ್ಲ ಕಟ್ಬಿಟ್ಟಿದ್ವಿ.
ಓಕೆ, ಎಲ್ಲ ಆಗಿತ್ತು.
ಬಟ್ 4 ಡೇಸ್ ಇದ್ದು ಆಗಲ್ಲ ನನ್ನ ಕೈಯಿಂದ ಅಂತ ಮತ್ತೆ
ಊಟ ಆಗಿದ್ದು ಅಡ್ಜಸ್ಟ್ ಆಗಲಿಲ್ಲ ಅಂತ ಮತ್ತೆ ಅಣ್ಣನ ಮನೆಗೆ ವಾಪಸ್ ಬಂದ್ವಿ.
ವಾಪಸ್.
ಸೊ ನೆಕ್ಸ್ಟ್ ಫಾಸ್ಟ್ ಫಾಸ್ಟ್ ಮುಗಿಸೋಣ.
ಓಕೆ,
ಯಾರು ರೆಡಿ ಆಗೋದಿಕ್ಕೆ ತುಂಬಾ ಟೈಮ್ ತಗೋತಾರೆ?
ರೆಡಿ ಆಗೋದಕ್ಕೆ ಯಾರು ತುಂಬ ಟೈಮ್ ತಗೋತಾರೆ? ಆ್ಯಕ್ಚುಲಿ ನಾನೇ <laughs> ತುಂಬ ಟೈಮ್ ತಗೋತೀನಿ.
ನಾನು ಕ್ವಿಕ್ಕಾಗಿ ರೆಡಿ ಆಗ್ಬಿಡ್ತೀನಿ. ರೆಡಿ
ನಾನು
ಅಕ್ಕ ಕ್ವಿಕ್,
ಆಗಲೇಬೇಕು ಅನ್ನೋದೇನಿಲ್ಲ, ನಾನು
ಬೇಗ ರೆಡಿ ಆಗ್ತೀನಿ.
ಅಕ್ಕ ಕ್ವಿಕ್, ನಾನು ಸ್ವಲ್ಪ ಟೈಮ್ ತಗೋತೀನಿ.
ಹೇಗಿರ್ತೀನೋ ಹಾಗೆ ಹೊರಟ್ಬಿಡ್ತೀನಿ. ಹೌದು.
ಯಾರು ಮ್ಯೂಸಿಕಲ್ಲಿ ಬೆಟರ್ ಟೇಸ್ಟ್?
ಯಾರಿಗೆ ಮ್ಯೂಸಿಕಲ್ಲಿ ತುಂಬ ಬೆಟರ್ ಟೇಸ್ಟ್ ಅಂತ. ಓಕೆ, ಇವರಿಗಿಬ್ಬರಿಗೆ ಮ್ಯೂಸಿಕಲ್ ಬೆಟರ್ ಟೇಸ್ಟ್ ಇದೆ. Okay, next.
ಯಾರು ಜಾಸ್ತಿ ಶಾರ್ಟ್ ಟೆಂಪರ್ಡ್?
ಓಕೆ, ಯಾರು ಜಾಸ್ತಿ ಶಾರ್ಟ್ ಟೆಂಪರ್ಡ್? ಫಸ್ಟ್ ಅಕ್ಕ ಶಾರ್ಟ್ ಟೆಂಪರ್ಡ್.
ನೆಕ್ಸ್ಟ್ ಏಳು.
ನೋ, ಯಾ ಸ್ವಲ್ಪ ಹೌದು. ನೆಕ್ಸ್ಟ್ ನಾನು ಇವಳು ಸೇಮ್ ಅನ್ಸುತ್ತೆ, same Short ಟೆಂಪರ್ನಲ್ಲಿ.
Same same, all same.
Next go Ashu.
Go go, it's okay, in the class.
Okay, next
Who is the drama queen?
drama queen ಯಾರು?
No no
drama queen ಎಲ್ಲದಕ್ಕೂ ಹೌದು.
no no, ಹಂಗೇನಿಲ್ಲ. It's really ತುಂಬ ಎಮೋಷ್ನಲ್ ಆಗ್ಬಿಡ್ತೀನಿ ತುಂಬ. ಅದನ್ನ ನೋಡೋರ್ಗೆ ಹಂಗೆ ಕಾಣುತ್ತೆ, but it's true emotions.
Okay, next.
Who is the drama queen?
Okay, ಇದಾಯಿತು.
Who complains more?
ಯಾರು ಕಂಪ್ಲೇಂಟ್ ಹೇಳೋದು ಯಾರು ಜಾಸ್ತಿ?
ಇವಳೆ
ಮಾತು ಮಾತಿಗೂ ಮಾತು ಮಾತಿಗೂ complaints, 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 complaints.
ಸಿಕ್ಕಾಪಟ್ಟೆ ಕಂಜೂಸ್.
Take ಹೇಗೋಜು.
ಹೊಯ್ಕಾಯಿ.
ಹಾಯ್.
ತೇಡ್ ಕರ್ಸೋದು ಜೋರಾಗಿ. ಹಾಂ, ಕಂಪ್ಲೇಂಟ್ಸ್ ಜೋಳೆ ಜಾಸ್ತಿ.
Okay, next.
Next ಏಳು.
ಯಾರು ದುಡ್ಡನ್ನು ಜಾಸ್ತಿ ಖರ್ಚು ಮಾಡೋದು?
ದುಡ್ಡು ಜಾಸ್ತಿ ಖರ್ಚು ಮಾಡೋದು ಯಾರು? ಒಂದ್ಸಲ ಹಾಕಿದ ಡ್ರೆಸ್ ಇನ್ನೊಂದ್ಸಲ ಹಾಕಲ್ಲ ಇವಳು, ಗೊತ್ತಾ?
ನಾನು ಖರ್ಚು ಜಾಸ್ತಿ, ಬಟ್
ಈಗ ಈ ಡ್ರೆಸ್ ಹಾಕೊಂಡಿರಲ್ಲ, ಮತ್ತೆ ಇದು ಹಾಕೋಬೇಕು ಅಂದ್ರೆ ಆಹಾ, ಮನೇಲಿ ಹಾಕೋತಾಳೆ ಒಂದ್ಸಲ ಎರಡ್ ಸಲ, ಇಲ್ಲ ಅಂದ್ರೆ ಆಗ್ಲೇ ಅದ್ ಮೂಟೆ ಕಟ್ಬಿಟ್ಟು ಬಿಸಾಕಿರ್ತಾಳೆ. ಅಥವಾ ಪೂವರ್ ಅಂತೆಲ್ಲ ಬರುತ್ತಲ್ಲ, ಬರ್ತಾರೆ ಕೆಲವು ಆರ್ಫನೇಜ್ಗೆ ಅಂತ ಬರ್ತಿರತ್ ಮನೆ ಹತ್ರ, ಸೊ ಅವ್ರಿಗೆ ಕೊಟ್ಬಿಡ್ತಾಳೆ.
ಆರ್ಫನೇಜ್ಗೆ ಕೊಟ್ಬಿಡ್ತಾಳೆ. ಒಂದು ಡ್ರೆಸ್ ಒಂದೇ ಸರಿ ಮಾತ್ರ.
ಎಷ್ಟೇ ಎಕ್ಸ್ಪೆನ್ಸಿವ್ ಇರ್ಲಿ ಒಂದ್ಸಲ ಎರಡ್ ಸಲ ಅಷ್ಟೇ.
ನಾನು ಖರ್ಚು ಮಾಡ್ತೀನಿ, ಜಾಸ್ತಿನೇ ಖರ್ಚು ಮಾಡ್ತೀನಿ.
ಯಾಕೆ ಎಕ್ಸ್ಪ್ರೆಷನ್ ನೋಡಲಿ
ಏನಂತೆ, ನಿಜ ನಿಜ ನಿಜ, that's a true matter.
ಹಿಂಗ್ ಮಾಡ್ತೀಯಾಳೆ.
ನಾನು ಖರ್ಚು ಮಾಡ್ತೀನಿ, ಬೇಕಾಗಿರುವಂಥ ಐಟಮ್ಸ್ ಏನಿರುತ್ತೆ ಅದಕ್ಕೆ ತುಂಬ ಜಾಸ್ತಿನೇ ಖರ್ಚು ಮಾಡ್ತೀನಿ. But
next.
Who is the drama queen?
Okay, ಅದಾಯ್ತು.
ಆಯ್ತಲ್ಲ,
ಯಾರು ಜಾಸ್ತಿ ಚಾಡಿ ಹೇಳೋದು?
ಚಾಡಿ ಹೇಳೋದು ಯಾರು ಜಾಸ್ತಿ?
ಇವಳೆ ಮಮ್ಮಿ ಹತ್ರ ಬರೀ
ಬರೀ ಚಾಡಿ, ಬರೀ ಚಾಡಿ, ಚಡಿ,
ಚಾಡಿ ಹೇಳಲ್ಲ, ಮಮ್ಮಿ ಹಂಗ್ ಮಾಡಿದ್ಲು ಹಿಂಗ್ ಮಾಡಿದ್ಲು ಅಂತ
ಕೆಟ್ಟದಾಗ
ಬರೀ ಚಾಡಿ.
ಹೇಳ್ತೀನಿ.
ಕಿರಿಸ್ತಾಳೆ, ಮಮ್ಮಿ ಅಂತ ಕಿರಿಸ್ತಾಳೆ.
ನಿಜ ನಿಜ. ಆಮೇಲೆ ನಾನು ಇವಳಿಗೆ ಒಳ್ಳೇದಾಗಲಿ ಅಂತ ಬೈತೀನಿ. ನಾನು ಜಾಸ್ತಿ ಕೇರಿಂಗ್ ಅಂದ್ರೆ ನಾನು ಬೈತಾ ಬೈತಾ ನಾನು ಕೇರ್ ತಗೊಳ್ಳೋದು. ಅಯ್ಯೋ ಒದ್ಲು ಬೈದ್ಲು ಅಂತಂದು ಫುಲ್ ನಾನು ಕೇರಿಂಗ್, ಅದನ್ನೇ ಇರೋ ಕೇರಿಂಗ್ ಅರ್ಥ ಮಾಡ್ಕೊಳ್ಳಲ್ಲ.
ಮಮ್ಮಿ ಈ ಡ್ರೆಸ್ ತಗೊಂಡ್ಲು, ಆ ಡ್ರೆಸ್ ತಗೊಂಡ್ಲು, ಆ ಇಯರಿಂಗ್ಸ್ ತಗೊಂಡ್ಲು ಅನ್ನೋದು ಕಂಪ್ಲೇಂಟ್ ಬಾಳ.
ಶೇರಿಂಗ್ ಮಾಡ್ಕೊಳ್ಳೋದೇ ಇಲ್ಲ.
ಒಂದ್ ತಿರುಪು
ವಾಪಸ್ ಕೊಡ್ತೀಯಾ?
ಮುಚ್ಚೆ
ವಾಪಸ್
ಸಮೇತ ಕೊಡಲ್ಲ
ಒಂದು
ಕೊಡ್ತೀಯಾ?
ಕಿವಿದು.
ತೀರ್ಪು, ಓಕೆ, ತೀರ್ಪು ವಾಪಸ್ ಕೊಡಂತ, ತೀರ್ಪು ವಾಪಸ್ ಕೊಡಂತ ಐಟಮ್ಮ, ತೀರ್ಪು ತೀರ್ಪು ವಾಪಸ್ ಕೊಡು.
ವಾಪಸ್ ಕೊಡ್ತೀಯಾ ಕರೆಕ್ಟಾಗಿ? ವಾಪಸ್
ತೀರ್ಪು ಮೀನ್ಸ್ ಇಯರಿಂಗ್ಸ್ ಹಿಂದ್ಗಡೆ ಹಾಕೊಳ್ತಾರಲ್ಲ ತೀರ್ಪು,
ಕರೆಕ್ಟಾಗಿ ಈಗ ಈ ಇಯರಿಂಗ್ ಕರೆಕ್ಟಾಗಿ ಕೊಟ್ಟಿದ್ದೀನಿ ಅನ್ಕೊಳ್ಳಿ, ವಾಪಸ್ ಬರೋಲ್ಲ ನನಗೆ. ಒಂದು ಹಿಂದ್ಗಡೆ ಅದು ತಿರುಪು ಇರೋದಿಲ್ಲ, ಅಥವಾ ಯಾರಾದ್ರೂ ಕಳೆದು ಹೋಗಿರುತ್ತೆ, ಏ ಇಲ್ಲ ಹೋಗು ಅಂದ್ಬಿಡ್ತಾಳೆ.
ಭಾಳ ಒಳ್ಳೇದು. ಅದಕ್ಕೆ ನಾನು ಕೇಳೋಕ್ಕೆ ಹೋಗಲ್ಲ.
So
I lot of collections of earrings.
next.
Who complains more? ಯಾರು ಜಾಸ್ತಿ ಚಾಡಿ ಹೇಳೋದು?
Okay
ಯಾರು ದುಡ್ಡನ್ನು ಜಾಸ್ತಿ ಖರ್ಚು ಮಾಡೋದು?
okay.
ಯಾರು ಕಂಜೂಸ್?
ಸೊ ಯಾರು ಕಂಜೂಸ್?
ಹೆವಿ
ಹೆವಿ ಹೆವಿ
Heavy ಕಂಜೂಸ್, ಹೆವಿ ಕಂಜೂಸ್,
ಹೆವಿ.
ಕಂಜೂಸ್.
ಹೆವಿ ಕಂಜೂಸ್, ಹೆವಿ ಕಂಜೂಸ್.
ಏನು ಕೊಡ್ಸಿಲ್ಲ ನಾನು ನಿಮಗೆ? ಏನು ಕೊಡ್ಸಿಲ್ಲ?
ಮಸ್ತ್ ಕೊಡ್ಸಿದೀಯ.
ಆಟೋ ಎಲ್ಲಾದ್ರೂ ಹೊರಗೆ ಹೋದಾಗ ಕೆಲವು ಸಲ ಆಟೋದಲ್ಲಿ ಅಯ್ಯೋ ನಾನು ಎಲ್ಲಿಂದ ತರ್ಲಿ 10 ರುಪೀಸ್ ಅಂತ ಎಷ್ಟೊಂದ್ಸಲ ಹತ್ತಿದಾಳೆ.
10 ರುಪೀಸ್ ಕೇಳ್ಬಿಟ್ರಲ್ಲೇ, ಎಲ್ಲಿಂದ ತರ್ಲಿ?
ಚಾಟ್ಸ್ ತಿನ್ಸಿದ್ ಯಾರು ಮೊನ್ನೆ ಬಂದಾಗ?
ಅಯ್ಯೋ, ಚಾಟ್ಸ್ಗೆ ಎಷ್ಟೊಂದು ಹೋಗ್ಬಿಡ್ತು, 1000 ರುಪೀಸ್ ಖರ್ಚಾಯ್ತು ಚಾಟ್ಸಿಗೆ.
ಮತ್ತೆ ಈಗ ಹೊರಗಡೆ ರೆಸ್ಟೋರೆಂಟ್ಗೆ ಅಥವಾ ಎಲ್ಲಾದ್ರೂ ಹೋಗಿ ತಿನ್ನೋಣ ಅಂತ ಅನ್ಕೊಂಡಿದ್ವಿ ದುರ್ಗದ ಸೀರೆಯಲ್ಲಿ, ಅದನ್ನ ಯಾರು ಶೇರಿಂಗ್ ಹಾಕೋದು?
ಅದು ಚಾಲೆಂಜಲ್ಲಿ ನಾನು ಗೆದ್ದಿದ್ದೀನಿ, ಹಾಕೊಳ್ಳೇಬೇಕು. ಹೌದು, ಪಾನಿಪುರಿ ಚಾಲೆಂಜಲ್ಲಿ ವಿನ್ ಆಗಿದ್ದಕ್ಕೆ.
ಇವಳೊಬ್ಳು ಮಿಸ್ ಆದ್ಲು ಅಥವಾ ಬ್ಯುಸಿ ಇರ್ಲು, ವರ್ಕ್ ಮೀಟಿಂಗ್ ಇತ್ತು. ರೀಸೆಂಟ್ಲಿ ಜಾಬ್ ಆಗಿದೆ, ರೀಸೆಂಟ್ಲಿ MBA output ಇವಳು. Okay, next.
ಯಾರು
ಅದಾಯ್ತು.
ಯಾರು ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳೋದು?
ಯಾರು ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳೋದು?
ಮೂರು ಜನ.
ಮೂರು ಜನ.
ಮೂರೇ ಜನ ಚೆನ್ನಾಗಿ ಡ್ರೆಸ್ ಮಾಡ್ಕೋತೀವಿ.
ಅಕಾರ್ಡಿಂಗ್ ಟು our tastes.
ಚೆನ್ನಾಗಿ ಜಸ್ಟ್ ಡ್ರೆಸ್ ಮಾಡ್ಕೋತೀವಿ. ಆ್ಯಂಡ್ ಇನ್ನೊಂದು ಕ್ವಶನ್ ಮಿಸ್ ಆಯಿತು, ಯಾರು ಅಡುಗೆ ಚೆನ್ನಾಗಿ ಮಾಡೋದು? ಯಾರು ಒಳ್ಳೆ ಕುಕ್? ನಾನು. ಎಸ್,
ಈ ಪುಳಿಯೋಗರೆ ಒಂದ್ ಚೆನ್ನಾಗ್ ಮಾಡ್ತಾಳೆ.
ಬಿರಿಯಾನಿ ಬಿರಿಯಾನಿ
ಬಿರಿಯಾನಿ.
ಬಿರಿಯಾನಿ.
ಸ್ಪೆಷಲಿಸ್ಟ್ ಇಡೀ ನಮ್ಮ ಫ್ಯಾಮಿಲಿಲಿ, ನನ್ನ ಹಸ್ಬೆಂಡ್
ಯಾ.
ಇವಳು ಇವಾಗ ಇವಾಗ ಕಲ್ತಿದ್ದಾಳೆ.
ಕಡೆನೂ ಅಷ್ಟೇ, ನನ್ನ ತವ್ರ ಮನೆ ಕಡೆನೂ ಅಷ್ಟೇ, ಬಿರಿಯಾನಿ ಸ್ಪೆಷಲಿಸ್ಟ್ ಅಂತ ನನಗೆ ಹೆಸರು ಬಂದಿದೆ. ಆಮೇಲೆ ಗೊಜ್ಜುಗಳು,
ಚೆನ್ನಾಗಿ ಚೆನ್ನಾಗಿ
ಗೊಜ್ಜು ಕೆಲವೊಂದೊಂದು ಚೆನ್ನಾಗಿ ಮಾಡ್ತಾರೆ.
ಪುಳಿಯೋಗರೆ, ಪುಳಿಯೋಗರೆ
ಇವಳು ಇವಾಗ ಇವಾಗ ಚೆನ್ನಾಗಿ ಮಾಡೋದ್ ಕಲ್ತಿದ್ದಾಳೆ.
ಯಾ ಯಾ ಹಾಂ, ಇವಳಿಗೆ ಬರಲ್ಲ ಇನ್ನು.
ಬಟ್ ನನಗೆ ಇನ್ನೂ ಬರಲ್ಲ.
ಇವಳು ಒಗ್ಗರಣೆ ಕರೆಕ್ಟಾಗಿ ಹಾಕ್ತಾಳೆ ಅಂತ ಕೇಳಿಸ್ಕು.
ಮುಂಚೆ ಸೀಸ್ತಿದ್ದೆ ಕರೆಕ್ಟು, ಈಗಿಲ್ಲ, ಈಗ ಕರೆಕ್ಟ್ ಇದೆ.
ಮೊನ್ನೆ ಫೋನ್ ಮಾಡಿ ಕೇಳಿದ್ರೆ ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಅಂದ್ಲು. ಮುಚ್ಚು.
ಓಕೆ, ನೆಕ್ಸ್ಟ್, ಯಾರು ಕ್ರೈ ಬೇಬಿ? ಮಾತು ಮಾತಿಗೂ ಜಾಸ್ತಿ ಅಳೋದು ಯಾರು? ಅಕ್ಕ.
ಎಮೋಷ್ನಲ್, ತುಂಬ ಎಮೋಷ್ನಲ್.
ಮಾತು ಮಾತಿಗೂ ಜಾಸ್ತಿ ಅಳುತ್ತಾರೆ.
ಎಷ್ಟು ಜೋರು ಅಷ್ಟು ಅಷ್ಟೇ ಎಮೋಷ್ನಲ್.
ಸೊ ಆಶು ಒಂದು ಕ್ವೆಶನ್ ಇದೆ ಅಂತ ಹೇಳಿದ್ದ. Ashu, are you free?
No, is the class.
ಹಾ, okay,
Ashu, can you come for 10 seconds?
can you come? So Ashu ನನಗೊಂದು ಕ್ವೆಶನ್ ಇದೆ ಅಂತ ಹೇಳಿದ್ದ.
You told that you have one single question.
Come here, come,
You told that you have a single question.
Ask one question.
ask question.
So the question is, who is the best among the whole family?
Ashu,
I am the best. I am the best.
No, he is telling,
My kid is best.
Ashu
Come here, come here.
he is telling
I am the best. My kid is best.
Yes, among three.
among three. He is telling we three.
My kid is best. I am the best.
You.
I am the best.
No, Ashu, you tell.
I am the best.
Who is the best?
I am the best. Yes, I am best.
ಇಡೀ ಫುಲ್ ಫ್ಯಾಮಿಲಿಯಲ್ಲಿ ನಾನು ಒಬ್ಳೆ ಒಳ್ಳೆಯವಳು.
All, everybody.
Everybody.
No, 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 Gaina, you are unfair, and
ನಾನು ಒಳ್ಳೆಳು.
ನಾನು ನಮ್ ದೊಡ್ಡಣ್ಣ, ನಾನು ನಮ್ ದೊಡ್ಡಣ್ಣ ಮತ್ ನಮ್ ಚಿಕ್ಕಣ್ಣ.
mummy, you are also unfair. You continue because this
ನಾನು ಈ
ನಾನು best.
question is
ಫ್ಯಾಮಿಲಿಯಲ್ಲಿ ತಪ್ಪಾಗಿ ಹುಟ್ಟಿದೀನಿ ಗೊತ್ತಾ?
ಇಷ್ಟು ಒಳ್ಳೆಯವರು, ಇಷ್ಟು ಒಳ್ಳೆಯವರು,
ತಪ್ಪಾಗಿ ಮಿಸ್ ಆಗಿ ಹುಟ್ಟಿರೋದು ನಾನು.
ನಾನು ಮಿಸ್ ಆಗಿ ಹುಟ್ಟಿನ, ನಾನು ಕರೆಕ್ಟಾಗಿ ಈ ಫ್ಯಾಮಿಲಿ ಕರೆಕ್ಟಾಗಿ ಹುಟ್ಟಿದ್ದೀನಿ ಒಳ್ಳೊಳಾಗಿ, because my
ಇಷ್ಟು ಒಳ್ಳೆಯವರು,
ನಾನು miss.
family is best.
Everybody are best. Be quiet.
Okay okay.
ಬಹಳ ಒಳ್ಳೆಯವರು ಅಂದ್ರೆ ನಾನು ನಮ್ ದೊಡ್ಡಣ್ಣ ಮಿಸ್ ಆಗಿ ಹುಟ್ಟಿದೀವಿ.
ನಾನು ಆಕ್ಚುಲಿ ಈ ಫ್ಯಾಮಿಲಿಯಲ್ಲಿ ನಾನು ಮಿಸ್ ಆಗಿ ಹುಟ್ಟಿದ್ದೀನಿ, ಯಾಕಂದ್ರೆ ನಾನು ಅಷ್ಟು ಒಳ್ಳೆಯವಳು, ಅಷ್ಟು ಬ್ಯೂಟಿಫುಲ್, ಅಷ್ಟು ಸಾಫ್ಟ್ ನಾನು, ಅಂಡ್ ಅಷ್ಟು ಶೇರಿಂಗ್ ಕೇರಿಂಗ್ ಎಲ್ಲ ತುಂಬಾ ನಾನು.
No. ಆಯ್ತಾ,
ಯಾ.
ಆಯ್ತಾ, ಆಯ್ತಾ? ನಾನು ಈ ಫ್ಯಾಮಿಲಿ ಮಿಸ್ ಆಗಿ ಹುಟ್ಟಿಲ್ಲ, ಕರೆಕ್ಟಾಗಿ ಹುಟ್ಟಿದ್ದೀನಿ. My family is the best family. I am the best. I am the best always as my family. Yes.
Okay, so ಇಷ್ಟ ಆಯ್ತು. ಇನ್ಯಾವ್ದು ಕ್ವಶನ್ಸ್ ಇದೆಯಾ ನಿಮ್ಮ ಮನ್ಸಲ್ಲಿ?
ಅಷ್ಟೇ.
ಇನ್ನೇನಾದ್ರು ನಿನಗೆ?
Ashu,
ಆಶು ನಥಿಂಗ್. ಓಕೆ, ಇಷ್ಟೇ.
ಇನ್ನು ಏನಾದರೂ ಇದ್ರೆ? ಯಾರು ತುಂಬ ಎಮೋಷ್ನಲ್?
ಕಮೆಂಟ್ ಮಾಡಿ ಹೇಳಿ, ಕಮೆಂಟ್ ಮಾಡಿ ಹೇಳಿ ಇನ್ನು ನಿಮ್ಗೆ ನೆಕ್ಸ್ಟ್ ಯಾವ ಚಾಲೆಂಜಸ್ ಬೇಕು ಅಂತ ಹೇಳಿ.
ಎಮೋಷ್ನಲ್ ನೀನೇ ಹೇಳ್ದಲ್ಲ, ಎಮೋಷ್ನಲ್ ಕ್ರೈಯಿಂಗ್ ಚಾಲೆಂಜಸ್ ಬೇಕು ಅಂತ ಕಾಮೆಂಟ್ ಮಾಡಿ. ಬಟ್ ಅಲ್ಲಿವರೆಗೂ ಆ್ಯಕ್ಚುಲಿ ಯಾಕಂದರೆ ನಾನು ಈ ವಿಡಿಯೋ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತೀನಿ, ನಾನು ಸ್ವಲ್ಪ ಟೈಮ್ ಬ್ರೇಕ್ ತಗೊಂಡಿದ್ದೀನಿ.
ಬಟ್
ಮೇ ಬಿ ನೆಕ್ಸ್ಟ್ ಮಂತ್ ಅಥವಾ ಈ ರೀತಿ ಪೋಸ್ಟ್ ಮಾಡ್ಬೋದು. ಸೊ ಪ್ಲೀಸ್ ನೀವು ಕಾಮೆಂಟ್ ಮಾಡಿದ್ರು ಕೂಡ ಮಾಡೋದಕ್ಕೆ ನಾನು ಮತ್ತೆ ಇಲ್ಲಿ ಬರೋದಕ್ಕೆ ನೆಕ್ಸ್ಟ್ ಟೈಮ್ ಬಂದಾಗ ಟ್ರೈ ಮಾಡ್ತೀವಿ.
ನೆಕ್ಸ್ಟ್ ಟೈಮ್ ಅಂದಾಗ
ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇನ್ನೂ ಕೆಲವು ಕ್ವೆಶನ್ಸ್ ಇದ್ರೆ ನಾವು ಆದಷ್ಟು ಶಾರ್ಟ್ಸ್ ಅಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. I hope ನೀವು ಈ ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀವಿ.
ತುಂಬ ಎಂಜಾಯ್ ಮಾಡಿದ್ರ ಅಂತ ಅಂದ್ಕೊಳ್ತೀವಿ.
ಆ್ಯಂಡ್ ಸೊ ನಮ್ಮ ಇಂಟ್ರೊಡಕ್ಷನ್ ಕೂಡ ಕೊಟ್ಟಿದ್ದೀವಿ. ಇವರು ನಮ್ಮ ಅಕ್ಕ ಲೇಖಪ್ರಿಯ ಅಂತ. ಸೊ ಇವಳು ನನ್ನ ತಂಗಿ ಗಾಯನಪ್ರಿಯ ಅಂತ. ತುಂಬ ಜನ ಕೇಳ್ತಿದ್ರು ನಿಮ್ಮ ತಂಗಿನ ತೋರಿಸಿ ಅಂತ. ಸೊ ಇವಾಗ ಫೇಸ್ ರಿವೀಲ್ ಮಾಡ್ತಾ ಇದ್ದೀವಿ ಅವಳದು. So this is my beautiful ತಂಗಿ and this is your beautiful Nikhita Priya.
What about me, ugly?
<laughs> No, okay.
As beauty as ever.
<laughs> ನಮ್ಮ ಮೂವರಲ್ಲಿ ಯಾರು ಬ್ಯೂಟಿಫುಲ್ ಆಗಿರೋದು ಅಂತ ಕಾಮೆಂಟ್ ಮಾಡಿ ತಿಳಿಸಿ, just for fun. Okay, so ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೆ ನೆಕ್ಸ್ಟ್ ಹೊಸ ವಿಡಿಯೋಂದಿಗೆ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿ ಆಗಿರಿ, ಹೆಲ್ದಿ ಆಗಿರಿ, ಎಂಜಾಯ್ ಮಾಡ್ತೀರಿ. ಲೈಫ್ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. So be happy and enjoy your life.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಮ್ಮ ಅಕ್ಕನ ಚಾನಲಲ್ಲೂ ಬರುತ್ತೆ. ಚಾನಲ್ ನೇಮ್ ಹೇಳು.
Lekha Priya's multipurpose channel.
Channel. Okay, so friends ಇಷ್ಟ ಆಗಿತ್ತು. ಮತ್ತೆ ಸಿಗ್ತೀವಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್
ಬಾಯ್
ಬಾಯ್ ಮಾಡೆ
ಬಾಯ್.
Bye.
ಬಾಯ್.